ಸಂವಿಧಾನ ಜಾಗೃತಿ ಜಾಥಾ ಕಾರ್ಯಕ್ರಮದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆಯ ಮಗನಿಗೆ ವೇದಿಕೆ ಮೇಲೆ ಕರೆಯದ ಹಿನ್ನೆಲೆಯಲ್ಲಿ ಬಿಜೆಪಿ ಬೆಂಬಲಿತ ಗ್ರಾಮ ಪಂಚಾಯತ್ ಸದಸ್ಯ ಸುರೇಶ್ ತಳವಾರ್ ಜೊತೆ ತಕರಾರು ತೆಗೆದ ಅಧ್ಯಕ್ಷೆಯ ಮಗ. ಈ ವೇಳೆ ಸ್ಥಳದಲ್ಲಿ ವಾಗ್ವಾದ ನಡೆದಿದೆ. ಪೊಲೀಸ್ ದೂರು ಕೊಡಲು ಹೋಗಿದ್ದ ಸುರೇಶ್ ತಳವಾರ್ ಅವರು ದೂರು ಕೊಡಲು ಹೋದ ಹಿನ್ನೆಲೆಯಲ್ಲಿ ಆಕ್ರೋಶವಾಗಿ ಇದು ಒಂದು ಗುಂಪು ಕಟ್ಟಿಕೊಂಡು ಬಂದು ಹಲ್ಲೆ ಮಾಡಲಾಗಿದೆ. ಕಟ್ಟಿಗೆ ಕೋಲಿನಿಂದ ಹೊಡೆದಾಟ ನಡೆದಿದೆ. ಧನ್ನೂರ ಗ್ರಾಮದಲ್ಲಿ ಈ ಘಟನೆ ನಡೆದಿದ್ದು, ಬಾಗಲಕೋಟೆ ಜಿಲ್ಲೆಯ ಹುನಗುಂದ ತಾಲೂಕಿನ ಧನ್ನೂರ ಗ್ರಾಮದಲ್ಲಿ ಈ ಘಟನೆ ನಡೆದಿದೆ. ಕಾಂಗ್ರೆಸ್ ಬೆಂಬಲಿತ ಗ್ರಾಮ ಪಂಚಾಯತ್ ಅಧ್ಯಕ್ಷೆ ಸಂಗಮ್ಮ ಶಿರಹಟ್ಟಿ ಇವರ ಮಗ ಆನಂದ್ ಶಿರಹಟ್ಟಿ ಅವರು ಬಿಜೆಪಿ ಬೆಂಬಲಿತ ಗ್ರಾಮ ಪಂಚಾಯತ್ ಸದಸ್ಯ ಸುರೇಶ್ ತಳವಾರ್ ಅವರ ಕುಟುಂಬಸ್ಥರಾದ ಸಂಜಯ್ ತಳವಾರ್, ಸುನಂದಾ ತಳವಾರ್, ಈರಮ್ಮ ತಳವಾರ್, ಬಸವರಾಜ್ ತಳವಾರ್ ಮೇಲೆ ಹಲ್ಲೆ ಮಾಡಿದ್ದಾರೆ. ಅಧ್ಯಕ್ಷೆಯ ಮಗ ಆನಂದ್ ಶಿರಹಟ್ಟಿ, ಸಂಗಪ್ಪ ಎಡಹಳ್ಳಿ, ದೊಡ್ಡನಗೌಡ ಎಡಹಳ್ಳಿ, ಮಾಂತೇಶ್ ಎಡಹಳ್ಳಿ, ಶ್ರೀಕಾಂತ್ ಎಡಹಳ್ಳಿ, ಸಂತೋಷ್ ಎಡಹಳ್ಳಿ ಸೇರಿದಂತೆ ಇಪ್ಪತ್ತು ಜನರಿಂದ ಹಲ್ಲೆ ನಡೆಸಲಾಗಿದೆ. ಹಲ್ಲೆಗೊಳಗಾದವರು ಬಾಗಲಕೋಟೆಯ ಜಿಲ್ಲಾಸ್ಪತ್ರೆಗೆ ದಾಖಲಾಗಿದ್ದಾರೆ. ಬಾಗಲಕೋಟೆ ಜಿಲ್ಲೆ ಧನ್ನೂರ ಗ್ರಾಮದಲ್ಲಿ ನಡೆದ ಹಲ್ಲೆಯ ಪ್ರಕರಣ ಸಂಬಂಧ ಬಾಗಲಕೋಟೆಯ ಜಿಲ್ಲಾಸ್ಪತ್ರೆಗೆ ಮಾಜಿ ಶಾಸಕ ದೊಡ್ಡನಗೌಡ ಪಾಟೀಲ್ ಭೇಟಿ ನೀಡಿದ್ದಾರೆ. ಭೇಟಿ ನೀಡಿ ಹಲ್ಲೆಗೊಳಗಾದವರ ಆರೋಗ್ಯವನ್ನು ವಿಚಾರಿಸಿ ಕುಟುಂಬಸ್ಥರಿಗೆ ಸಾಂತ್ವನವನ್ನ ಹೇಳಿದ್ದಾರೆ.
ಮಾಡಿ ಅವ್ರ ಮುಂದೆ ದಂಧೆ ಮಾಡ್ತಾರಲ್ಲ, ನನ್ನ ಮನ್ಯಾಗ ನಮ್ಮ ಮನೆಗೆ ಬಂತಾರೆ.
ನಿಮ್ಮ ಮನೆಗೆ ಬಂದ?
ನೀವು ತಿಂಡಿನ ಭಾಳ ಆಗತ್ತೆ ಸುಳ್ಳು ಊರಾಗ ಹಂಗೆ ಹಿಂಗೆ ಬರೇ ಖಾಲಿ ರೀ. ಏನಾರ ಮಾಡ್ಬೇಕು?
ಎದ್ರ ಸಲ? ಸುಮ್ಮನೆ
ಏನಿಲ್ಲ ಸರ,
ಏನಿಲ್ಲ.
ಏನಿಲ್ಲ ಸರ್. ಈಗ ಆಳ್ ಸರ, ಈಗ ಅನ್ಕೂಲ ರೀ.
ಸರ್ಕಾರಿ ಕಾರ್ಯಕ್ರಮ.
ಧನು ಗ್ರಾಮದವ ಗ್ರಾಮ ಪಂಚಾಯತ್ ಸದಸ್ಯ ಸರ್ ನಾನು. ನಿನ್ನೆ ದಿವಸ ಸರ ಸಂವಿಧಾನ ಜಾಥಾ ಕಾರ್ಯಕ್ರಮ ನಡೆದಿತ್ತು ಸರ್ ನಮ್ಮಲ್ಲಿ. ಕಾರ್ಯಕ್ರಮ ನಡೆದ ಟೈಮ್ನಾಗ ಸರ ನಾವು ಕೆ ಪಿ ಎಸ್ ಅಂತ ಕಾಲೇಜ್ ಸರ್, ಸ್ಕೂಲು ಸ್ಕೂಲ್ನಾಗ ಫಂಕ್ಷನ್ ನಡೆದಾಗ ನಮ್ಗೆ ಇನ್ವೈಟ್ ಮಾಡಿದ್ರು ಸರ. ಸರ್ಕಾರಿ ಕಾರ್ಯಕ್ರಮ ಇರೋದ್ರಿಂದ ನಮಗೆ ಇನ್ವೈಟ್ ಮಾಡಿದ್ರು ಸರ. ನಮ್ಮನ್ನು ವೇದಿಕೆ ಮೇಲೆ ಕರೆದ ತಕ್ಷಣ ನಮ್ಮ ಜೊತೆಗೆ ಗ್ರಾಮ ಪಂಚಾಯತಿ ಅಧ್ಯಕ್ಷ ಸಂಗಮ್ಮ ಬಾಲಪ್ಪ ಸೇಠ್ ಅಂತೇಳಿ ಸ ಅಧ್ಯಕ್ಷರು ಅವರು ಕಾಂಗ್ರೆಸ್ಸಿಂದ ಇದು ಆದವರು, ನಾವು ಬಿ ಜೆ ಪಿಯಿಂದ ಆಯ್ಕೆ ಆದವರು ಸರ್. ಹಿಂಗಾಗಿ ಸರ ಅವ್ರ ಮಗ ಅವ್ರ ಚಿರಂಜೀವಿನ ಸರ ಆನಂದ ಬಾಲಪ್ಪ ಸರೆಡ್ಡಿ ಅಂತೇಳಿ ಸರ್, ಅವನ್ನ ಅಲ್ಲೇ ವೇದಿಕೆ ಮೇಲೆ ಕರೀಲಿಲ್ಲ ಸರ್. ಸರ್ಕಾರಿ ಕಾರ್ಯಕ್ರಮ ಇರೋದ್ರಿಂದ ಅವನ್ನ ಕರೀಲಿಲ್ಲ. ಕರಿಲಾರಾಗನ್ ಕರ್ ನಮ್ಮನ್ನು ಕರೆದ ತಕ್ಷಣ ನಮ್ಮ ಹುಡ್ರು ಖುಷಿಗೆ ಕೂಗು ಹೊಡೆದ್ರು. ಕೂಗು ಹೊಡೆದಕ್ಕೆ ಅವ್ನ ಅವ್ನು ಕರಿಲಾರ್ಕ ಅವ್ನಿಗೆ ಅಪಮಾನ ಆತಂತ ಸರ್. ಅಪಮಾನ ಆಗಿದ್ದಕ್ಕೆ ತನಗೆ ತಡ್ಡ ನ್ಯಾಯ ಆಗ್ಬೇಕು ಸರ್. ನಮ್ಮ ಮೇಲೆ ಆಲ್ರೆಡಿ ಹಿಂದ್ಕ ಅರ್ಜಿ ಮಾಡೋದು, ಕೇಸ್ ಮಾಡಿ ನಮ್ಮನ್ನ ಒಳಗೆ ಹಾಕ್ಸೋದು, ರಾಜಕೀಯ ಇದರಿಂದ ನಮ್ಗೆ ವಿರೋಧ ಮಾಡೋದಕ್ಕೆ ಒಳಗೆ ಹಾಕ್ಸಿದ್ರು. ಆದರೂ ಸಹಿತ ನಮ್ಮ ಮಕ್ಕಳ ಭವಿಷ್ಯದಿಂದ ನಾನು ಏನೂ ಮಾಡಲಿಲ್ಲ. ನಾ ಬಂದು ಊರಾಗ ಸುಮ್ಮನೆ ಕೂತೆ. ಮ ನಿನ್ನೆ ಕಾರ್ಯಕ್ರಮಕ್ಕೆ ಅವ್ನು ಕರಿಲಾರಕ್ಕೆ ಅವನ ಮೇಲೆ ಅವಾಗ ಅಸಹ್ಯ ಆತಂತಾರೆ, ಅವ್ನು ಅವ್ನ ಕಿಮ್ಮತ್ತು ಕಡಿಮೆ ಆತಂತ. ಅದಕ್ಕೆ ಇವತ್ತಿನ ದಿವಸ ನಮ್ಮ ಮನೆಗೆ ಬಂದ್ರು ಅಂದ್ರೆ ನಿನ್ನ ಕಂಪ್ಲೇಂಟ್ ಮಾಡಕ್ಕೆ ಹೋಗ್ರಿ ಸರ್ ಸ್ಟೇಷನ್ಗೆ. ಅಲ್ಲಿ ಪೊಲೀಸ್ ಇಲಾಖೆಯವರು ಇದ್ದಿದ್ದ ಕಾರಣಕ್ಕೆ ಅಲ್ಲಿ ಯಾವುದೂ ಗಲಾಟೆ ಆಗಿಲ್ಲ. ಸುಮ್ಮನೆ ಬಂದು ರಾಜಕೀಯ ತಿಕ್ಕಾಡಕ್ಕೆ ಸುಮ್ಮನೆ ಬೇರೆಯವ್ರ ಮೇಲೆ ಹಿಂಗೆ ಊರ ಇದನ್ನು ಹಾಳು ಮಾಡ್ತಾನವ ಅಂತೇಳಿ ಅವಂಗೆ ವಾಪಸ್ ಇಲಾಖೆಯವ್ರು ಕಳ್ಸ್ಯಾರ ರೀ. ಕಳ್ಸಿದ್ಕೆ ಅವಂಗೆ ಅದು ಇದು ಆಗಿಲ್ಲ ಅನ್ನೋ ಕಾರಣಕ್ಕೆ ಸರ್ ಇವತ್ತು ಬಂದು ನಮ್ಮ ಮೇಲೆ ಒಂದು ಹದಿನೈದರಿಂದ ಇಪ್ಪತ್ತು ಜನ ಕರ್ಕೊಂಬಂದು ನಮ್ಮ ಮೇಲೆ ಹಲ್ಲೆ ಮಾಡಿದ್ರು.
ಏನೇನು ತೊಗೊಂಡು ಹೊಡೆದ್ರು?
ಯಾವ ರೀತಿ
ರಾಡು ಬಡಿಗೆ ಅದಾವ ಸರ್.
ಹ್ಞೂ
ಹ್ಞೂ
ನಮ್ಮಲ್ಲಿ ನಮ್ಮ ಮಕ್ಕಳು ವಿಡಿಯೋ ಮಾಡಿದ್ರು ಸರ್, ವಿಡಿಯೋ ಅದಾವ, ಅವ್ರು ನಮ್ಮ ಮೇಲೆ ಹಲ್ಲೆ ಮಾಡಿದ್ರು.
ಹ್ಞೂ
ನಾವೇನಾರ ತಪ್ಪು ಮಾಡಿವಿ ಅಂತಂದ್ರೆ ಸರ್, ನಾವು ಅವರು ಇರೋ ಮನೆ ಹೊಸ ಊರಾಗ ಸರ್, ದನ್ನೂರು ಗ್ರಾಮದಾಗ ಹೊಸ ಊರು ಮತ್ತು ಹಳೆ ಊರು ಸರ್. ನಾ ನಮ್ಮ ಮಗನ ಮೇಲೆ ರೀ, ನಮ್ಮ ತಂಗಿ, ನಮ್ಮ ತಾಯಿ, ನಮ್ಮ ಅಳಿಯ, ನನ್ನ ಮೇಲೆ ಸರ್.
ಯಾರ್ಯಾರ ಮೇಲೆ ಹಲ್ಲೆ ಮಾಡಿದ್ದಾರೆ? ಹೆಣ್ಮಕ್ಳ ಮೇಲೇನು?
ಹ್ಞೂ ಸರ್, ನಮ್ಮ ತಾಯಿ ಮ್ಯಾಗೂ ಮಾಡ್ಯಾರ ಸರ್. ನಮ್ಮ ತಾಯಿ ನಾವು ಕರ್ಕೊಂಬರೋದಲ್ಲ, ನಾವು ಮನೆ ಬಿಟ್ಟು ಬಂದೀನಿ ಸರ್. ನಾನು
ಹ್ಞೂ.
ಇಲ್ಲಿ ಕ್ಯಾಮ್ರಾ ನೋಡಿ,
ತಂಗಿಯವರು ಒಬ್ರು ಕರ್ಕೊಂಬಂದಿನಿ ಸರ್. ತಂಗಿಯವ್ರು ಬಂದಾರ ಸರ್. ತಂಗಿಯವ್ರಿಗೆ ಇಲ್ಲಿ ಭಾಳ ಆರಾಮಿಲ್ಲ ಸರ್. ಅಲ್ಲಿ ಆಚೆ ಕಡೆ ವಾಡಿ ಅದಾರ ಸರ್. ಇಲ್ಲಿ ಈಚೆ ಕಡೆ ನಮ್ಮ ಮಗ್ಳ ಮಗ ಅದಾನ ಸರ್. ನಾನು
ಬೆಟ್ಟ ಇಲ್ಲಿ ಮಲ್ಕೊಂಡಿರಿ ಮತ್ತು ನಿಮ್ಮ ಮೇಲೆ ಕೇಸ್ ಏನು ಹೋಗಿದೆ?
ಕೇ ಆಲ್ರೆಡಿ ಕೇಸ್ ಮಾಡ್ಯಾರ ಸರ್. ಈಗ ನಮ್ಗೆ ಬೇರೆ ಏನು ಬಂದಾಗ ಸರ್, ನಮ್ಮಲ್ಲಿ ಎಂಟು ಮಂದಿ ಮ್ಯಾಗ, ನನ್ನ ಕುಟುಂಬ ಮ್ಯಾಗ ಎಂಟು ಮಂದಿ ಮ್ಯಾಗ ಕೇಸ್ ಮಾಡ್ಯಾರ ಸರ್.
ಹ್ಞೂ
ತಾವೇ ತಲೆ ಹೊಡ್ಕೊಂಡು ಹೋಗಿ ಕೇಸ್ ನಮ್ಮ ಮೇಲೆ ಎಂಟು ಮಂದಿಗೆ ಮೇಲೆ ಸರ್. ಅಂದ್ರೆ ಸರ ಅಧಿಕಾರ ದುರ್ಬಳಕೆ ಮಾಡ್ಕೊಂಡು ಸರ, ನಾ ಅವ್ರಿಗೆ ವಿರೋಧ ಮಾಡಿದ್ನ ಅನ್ನೋ ಒಂದು ಕಾರಣಕ್ಕೆ ಸರ್, ನಾವು ಸಣ್ಣ ಸಮಾಜ ಶಾಸಕರ ಕಾರಣ ಸರ್ ಇದಕ್ಕೆ.
ಹ್ಞೂ ಯಾರು ಇದರಿಂದ ಯಾರು ಅದಾರ? ಹ್ಞೂ
ಯಾರು?
ನನ್ನ ಮೇಲೆ ಕಾಶಪ್ಪನವ್ರು ಸರ್, ವಿಜಯಾನಂದ ಕಾಶಪ್ಪನವ್ರು ನನ್ನ ಮೇಲೆ ಹಲ್ಲೆ ಮಾಡೋಕೆ ಕಾರಣ ಸರ್ ಅವನರಿ ಸರ್.
ಹ್ಞೂ
ಅವ್ರನ್ನ ಬಿಟ್ಟು ನಮ್ಗೆ ಈ ಆಲ್ರೆಡಿ ಸರ್ ಈಗ ನನಗೆ ಎರಡು ವರ್ಷದಿಂದ ಅವ್ರು ನನ್ನ ಮೇಲೆ ಹಲ್ಲೆ ಮಾಡಿದ್ದು ಎಲ್ಲರಿಗೂ ಓದಿದೆ ಸರ್.
ಹ್ಞೂ
ಆದ್ರೆ ನಾನೇನು ಸರ, ನಾನು ಹೆದರಿ ಸರ, ನಾನು ಸಣ್ಣ ಸಮಾಜದವರೋದ್ರಿಂದ ಅವ್ನು ಹೆದರಿ ದೊಡ್ಡವ್ರನ್ನ ಯಾಕೆ ಹೆದರ್ಕೊಳ್ಳಪ್ಪ ಅಂತೇಳಿ ಬಿಟ್ಟಿದ್ದ ಕಾರಣ ಸರ್ ಇವತ್ತು ನಮ್ಮ ಮೇಲೆ ಈ ರೀತಿ ಮತ್ತೆ ಹೆಚ್ಚಿನ ಹಲ್ಲೆ ಮಾಡತ್ತಾರ ಸರ್.
ಎರಡು ವರ್ಷದಿಂದ ಯಾರಲ್ಲಿ ಮಾಡಿದ್ರು?
ಅವರು ಮಾಡ್ಯಾರ ಸರ್.
ಯಾರು?
ಆಲ್ರೆಡಿ ಕಾಶಪ್ಪನವರು ಬೆಂಬಲಿಗರು ಮಾಡ್ಯಾರ ಸರ್ ನಿಮ್ಗೆ ಒಂದು ಸಲ ಈಗ ಮಾಡಿ ಸರ.
ಹ್ಞೂ
ಮತ್ತೆ ಈಗ ಒಂದು ಎಂಟು ತಿಂಗಳಿಂದ ನಮ್ಮ ಹಳೆಯ ಮೇಲೆ ತಾಲೂಕ್ನಾಗ ಬೇರೆ ತಮ್ಮ ಹುಡ್ರನ್ನ ಹಚ್ಚಿ ಕೆಲಸ ಹೊಡೆದಾರ. Station M L C sir. ಈ ಒಂದು ಎಂಟು ಹತ್ತು ತಿಂಗಳಿಂದ sir M L C sir. ಅಲ್ಲಿ ನಮ್ಮ ಹಳೆಯ ಮೇಲೆ ಹೊಡೆದಿದ್ದು sir. M L C sir complaint ಮಾಡಲಿಲ್ಲ ಸರ್. ಅಲ್ಲಿ ಅವಾಗ ಕೇಸ್ ರಿಜಿಸ್ಟರ್ ಆಗಿಲ್ಲ ಸರ್.
ಹ್ಞೂ
ಬ್ಯಾಡ ಬಿಡ ತಿಳುವಳಿಕೆ ಸರ್, ಊರು ಒಳಕಾಡ್ತ ಸುರೇಶ್ ಈ ರೀತಿ ಮಾಡ್ಬೇಡ ಅಂತೇಳಿ ಎಲ್ಲರೂ ನಮ್ಗೆ ಹಿರಿಯರ ತಿಳುವಳಿಕೆಗಳಿಂದ ನಾನು ಕಂಪ್ಲೇಂಟ್ ಕೊಡೋರು ವಾಪಸ್ ಬಂದೀನಿ ಸರ್.
ಈಗ ಮತ್ತೆ
ಈಗ ಮತ್ತೆ ಸರ್ ಈ ಒಂದು ಮೂರು ತಿಂಗಳಿಂದ ಮತ್ತೆ ಕೇಸ್ ರಿಜಿಸ್ಟರ್ ಮಾಡ್ರಿ ಸರ್ ನನ್ನ ಮೇಲೆ
ಈಗ ಏನಾಗ್ಬೇಕಂತೀರಿ ಸರ್ ನೀವು?
ಸರ್. ನ್ಯಾಯ ನನಗೆ ನ್ಯಾಯ ಸಿಗ್ಬೇಕು ಸರ್. ನಾ ತಪ್ಪು ಮಾಡಿ ನಾ ತಪ್ಪು ಮಾಡಿ ಸರ್, ನನ್ನ ಶಿಕ್ಷೆ ಆಗಲ್ಲ ಸರ್.
ಕ್ಯಾಮ್ರಾ ನೋಡಿ.
ನಮ್ಮ ಕುಟುಂಬದಿಂದ ಏನಾರ ಅವ್ರ ಕುಟುಂಬಕ್ಕೆ ಏನಾರ ಅನ್ಯಾಯ ಆಗತ್ತೆ ಸರ್, ನನ್ನ ನನಗೆ ಶಿಕ್ಷೆ ಮಾಡಲಿ ಸರ್. ನಾವು ಏನೋ ಮಾಡಿ ತಪ್ಪಿಲ್ಲ ಸರ್. ಸಣ್ಣ ಸಮಾಜದವ್ರು ಯಾವುದೇ ಒಂದು ಕಾರ್ಯಕ್ರಮ ಮಾಡಿ ಸರ್, ನನ್ನ ನನ್ನ ನನ್ನದೇ ಆದ ಕುಟುಂಬ ನಾನು ಹುಟ್ಟಹಬ್ಬನ ಆಚರಣೆ ಮಾಡ್ಕೊಂಡು ಸರ್ ನನ್ನ ಮೇಲೆ ಕೇಸ್ ಹಾಕ್ಸ್ಯಾರ ಸರ್.
ಹ್ಞೂ
ತಲವಾರು ಹಿಡ್ಕೊಂಡು ನಾ ಇದ್ರ ಮಾಡಿ ಅಂತೇಳಿ ಸುಳ್ಳು ಸರ್.
ನಮ್ಮ ನಮ್ಗೆ ನಮ್ದು ಆಚರಣೆ ಮಾಡ್ಕೊಳಕ್ಕೆ ಸರ್, ನಮ್ಮ ಕಾರ್ಯಕ್ರಮ ಆಚರಣೆ ಮಾಡ್ಕೊಳಕ್ಕೆ ಸರ್ ನಮ್ಗೆ ಶಕ್ತಿ ಇಲ್ಲ ಅಂತ ಆಗೈತೆ ಸರ್ ಅವ್ರ ಕೈಯಾಗ ಸರ್ ನಮ್ದು.
ಹ್ಞೂ.
ಹ್ಞೂ ಸರ್. ನಾ ಸಮಾಜದಿಂದ ನಾವು ಏನಾರ ಒಂದು ಕಟ್ಟಡ ಮಾಡ್ಕೊಳಕ್ಕಾದ್ರೆ ಸರ ಸಮಾಜ ಮಾಡಿಸ್ಕೊಡವಲ್ರು ಸರ. ತಮ್ಮದು ಅಲ್ಲಿ ತಮ್ಮದೇ ಆದ ಒಂದು ಇದು ಸರ. ಒಟ್ಟು ನಮ್ದು ಇನ್ನೂ ಇವತ್ತಿನವರೆಗೂ ಅಲ್ಲಿ ಯಾವುದೇ ಒಂದು ಕಾರ್ಯಕ್ರಮ ಮಾಡಿಲ್ಲ ಸರ್ ನಾನು ಅವ್ರ ಭಯಕ್ಕೆ ಸರ್ ನಾನು.
ನಿಮ್ಮ ಹೆಸರು?
ಸುರೇಶ್ ಸಂಜೀವ ಪತ್ರ ಅವ್ರು ಅಂತೇಳಿ ಸರ್.
ಓಕೆ.